Hi friends, Hitha kitchen YouTube ಚಾನಲ್ಗೆ ಸ್ವಾಗತ.
ಫ್ರೆಂಡ್ಸ್, ಇವತ್ತು ನಾನು ಮೊಳಕೆ ಬರಿಸಿದ ಹೆಸರು ಕಾಳು ಮತ್ತು ಅದ್ರ ಜೊತೆ ಸೌತೆಕಾಯಿ ಹಾಕ್ಕೊಂಡು ಸಾಂಬಾರು ಮಾಡ್ತಾ ಇದ್ದೇನೆ. ಬನ್ನಿ ಮಾಡೋದು ಹೇಗೆ ಅಂತ ನೋಡುವ. ಇಲ್ಲಿ ನಾನು ಒಂದು ಸೌತೆಕಾಯಿ ತಗೊಂಡಿದ್ದೇನೆ, ಅದರ ಜೊತೆ ಹೆಸರು ಕಾಳು ಮೊಳಕೆ ಬರಿಸಿದ್ದು ತಗೊಂಡಿದ್ದೇನೆ. ಈಗ ಮೊಳಕೆ ಬರಿಸಿದ ಹೆಸರು ಕಾಳನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ನೀರು ಸೇರಿಸ್ಕೊಳ್ತಾ ಇದ್ದೇನೆ. ಈಗ ನೀರು ಹಾಕಿ ಒಂದು 10-15 ನಿಮಿಷ ಹಾಗೆ ಬಿಡ್ತಾ ಇದ್ದೇನೆ. ಅಷ್ಟರಲ್ಲಿ ನಾನು ಸೌತೆಕಾಯಿಯನ್ನು ಕಟ್ ಮಾಡಿಕೊಳ್ಳುವ ಅಂತೇಳಿ ಈಗ ಈ ತುದಿಯನ್ನು ಈ ಥರ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ರಬ್ ಮಾಡಿಕೊಂಡ್ರೆ ಅದರ ಕನೆರು ಅಂತೇವೆ, ಅದು ಸ್ವಲ್ಪ ಬಿಡ್ತದೆ. ಸಿಪ್ಪೆ ತೆಗೆದುಕೊಂಡು ಮಾಡಿದರೆ ಸ್ವಲ್ಪ ಚೆಂದ ಆಗ್ತದೆ. ನೋಡಿ, ಈ ಥರ ಸಿಪ್ಪೆ ತೆಗೆದು, ಆ ಸಿಪ್ಪೆ ತೆಗೆಯದಿದ್ದರೆ ಕೆಲವೊಮ್ಮೆ ಕಹಿ ಅಂಶ ಇರ್ತದೆ ಈ ಸೌತೆಕಾಯಿಯಲ್ಲಿ, ಅದು ಜಾಸ್ತಿ ಕಹಿ ಆಗ್ತದೆ. ಅದಕ್ಕೋಸ್ಕರ ನಾನು ಮತ್ತೆ ಹೆಸರು ಕಾಳು ಜೊತೆ ಮಾಡುವಾಗ ಸ್ವಲ್ಪ ಸಿಪ್ಪೆ ತೆಗೆದು ಮಾಡಿದ್ರೇ ಚಂದ. ಈಗ ಈ ಥರ ಅದರ ಬೀಜವನ್ನೆಲ್ಲ ತೆಗೆದು ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೇನೆ. ಸೌತೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರುವುದರಿಂದ ಹೆಲ್ತಿಗೆ ತುಂಬ ಒಳ್ಳೆಯದು. ಇದರಲ್ಲಿ ಹುಳಿ ಸಾರು ಕೂಡ ಮಾಡ್ಕೊಳ್ಬೋದು. ಈಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಾಗಿದೆ. ನಾನೊಂದು ಪೀಸಲ್ಲಿ ನೋಡ್ತಾ ಇದ್ದೇನೆ ಕಹಿ ಉಂಟಾ ಅಂತೇಳಿ. ಇದು ಕಹಿ ಉಂಟು, ಅದಕ್ಕೋಸ್ಕರ ಆಗಲೇ ಮೊಳಕೆ ಬರಿಸಿದ ಹೆಸರು ಕಾಳು ಜೊತೆ ನೀರು ಹಾಕಿದ್ದೆಲ್ಲ, ಅದರ ಜೊತೆನೇ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಸೌತೆಯನ್ನು ಹಾಕಿಕೊಂಡು ಉಪ್ಪು ಹಾಕಿಕೊಂಡು ಒಂದು 15 ನಿಮಿಷ ಬಿಡ್ತಾ ಇದ್ದೇನೆ. ಈಗ 15 ನಿಮಿಷ ಆಗಿದೆ. ಈಗ ಇದರದ್ದು ಕಹಿ ಅಂಶ ಹೋಗಿದೆ. ಈಗ ಇದನ್ನು ನಾನು ಒಂದು ಕಡಾಯಿಗೆ ಹಾಕ್ಕೊಳ್ತಾ ಇದ್ದೇನೆ. ಹೆಸರು ಕಾಳು ಮತ್ತು ಸೌತೆಯನ್ನು ಜೊತೆಗೆ ಬೇಯಿಸ್ಕೊಳ್ಬೋದು, ಎರಡು ಬೇಗನೆ ಬಾಯ್ಲ್ ಆಗ್ತದೆ. ಅದಕ್ಕೋಸ್ಕರ ಜೊತೆಗೆ ಹಾಕ್ಕೊಂಡು ಬಾಯ್ಲ್ ಮಾಡ್ಕೊಳ್ತಾ ಇದ್ದೇನೆ. ಈಗ ಇದಕ್ಕೆ ನೀರು ಮತ್ತು ಉಪ್ಪು ಸೇರಿಸ್ಕೊಂಡು ಒಂದು ಟೊಮೆಟೊ ಕಟ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೇನೆ. ಈಗ ಎಲ್ಲ ಒಮ್ಮೆ ಇದನ್ನು ಮಿಕ್ಸ್ ಮಾಡಿಕೊಂಡು ಈಗ ಇದನ್ನು ಬಾಯ್ಲ್ ಮಾಡಲಿಕ್ಕೆ ಇಡುವ. ಅದು ಬೇಯುವಷ್ಟರಲ್ಲಿ ನಾವಿಲ್ಲಿ ಮಸಾಲೆಗೆ ರೆಡಿ ಮಾಡಿಕೊಳ್ಳುವ. ಇಲ್ಲಿ ನಾನು ಅರ್ಧ ಗಡಿ ಕಾಯಿ ತುರಿ ತಗೊಂಡಿದ್ದೇನೆ. 2 ಸ್ಪೂನು ಕೊತ್ತಂಬರಿ ಬೀಜ ಹುರಿದು ಹಾಕ್ಕೊಳ್ತಾ ಇದ್ದೇನೆ. ಜೀರಿಗೆ 1/4 ಟೀ ಸ್ಪೂನು ಅದು ಕೂಡ ಹುರಿದು ಹಾಕ್ಕೊಳ್ತಾ ಇದ್ದೇನೆ. ಈಗ ಸ್ವಲ್ಪ ಹುಳಿ ಸಣ್ಣ ತುಂಡು ಹಾಕ್ಕೊಂಡ್ರೆ ಸಾಕು, ಯಾಕೆಂದರೆ ಸೌತೆಯಲ್ಲಿ ಕೂಡ ಹುಳಿ ಅಂಶ ಇರ್ತದೆ ಸ್ವಲ್ಪ. ಮತ್ತು ನಾವು ಒಂದು ಟೊಮೆಟೊ ಕೂಡ ಹಾಕ್ಕೊಂಡಿದ್ದೇವಲ್ವ, ಅದಕ್ಕೆ ಸಣ್ಣ ತುಂಡು ಹಾಕ್ಕೊಂಡ್ರೆ ಸಾಕು. ತುಂಬ ಹಾಕ್ಕೊಂಡ್ರೆ ಮತ್ತು ಸಾಂಬಾರು ಹುಳಿ ಆಗ್ತದೆ. ಈಗ 3 ಬೆಳ್ಳುಳ್ಳಿ, ಅರ್ಧ ಈರುಳ್ಳಿ ಮತ್ತು ಬ್ಯಾಡಿಗೆ ಮೆಣಸು 6ರಿಂದ 7 ಮತ್ತು ಸ್ವಲ್ಪ ಅರಶಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಳ್ಳುವ. ನಾನು ಎಲ್ಲ ಪದಾರ್ಥಕ್ಕೂ ಜಾಸ್ತಿ ಅರಶಿನ ಯೂಸ್ ಮಾಡ್ಕೊಳ್ತೇನೆ. ನೋಡಿ, ಈಗ ಚೆನ್ನಾಗಿ ಬೆಂದಿದೆ ಇದು. ಹೆಸರು ಕಾಳು ಬೆಂದಿದೆ ಇಲ್ವಾ ಅಂತೇಳಿ ಒಮ್ಮೆ ನೋಡ್ಕೊಳ್ಳುವ. ಈ ಥರ ಪ್ರೆಸ್ ಮಾಡಿಕೊಂಡು ನೋಡ್ತಾ ಇದ್ದೇನೆ. ನೋಡಿ, ಚೆನ್ನಾಗಿ ಬೆಂದಿದೆ. ಇಷ್ಟು ಬೆಂದರೆ ಸಾಕು, ತುಂಬ ಬೆಂದರೆ ಹೆಸರು ಕಾಳು ಕರಗಿ ಹೋಗ್ತದೆ. ಆಗ ಅದಕ್ಕೋಸ್ಕರ ಈಗ ನಾನು ಇದಕ್ಕೆ ಮಸಾಲೆ ಸೇರಿಸ್ಕೊಳ್ತಾ ಇದ್ದೇನೆ. ಕರ್ದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಂಡು ಈಗ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡಬೇಕು. ಉಪ್ಪು ಕಮ್ಮಿ ಅನ್ನಿಸ್ತಾ ಉಂಟು, ಅದಕ್ಕೋಸ್ಕರ ಉಪ್ಪು ಕೂಡ ಸೇರಿಸ್ಕೊಳ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕುದಿಲಿಕ್ಕೆ ಬಿಡುವ. ಸ್ವಲ್ಪ ಹೊತ್ತು ಲಿಡ್ ಕ್ಲೋಸ್ ಮಾಡಿ ಕುದಿಲಿಕ್ಕೆ ಬಿಡಬೇಕು. ನೋಡಿ, ಈ ಥರ ಸೈಡಲ್ಲಿ ಸ್ವಲ್ಪ ಓಪನ್ ಇಟ್ಟು ಕುದಿಲಿಕ್ಕೆ ಬಿಡಬೇಕು, ಇಲ್ಲದಿದ್ದರೆ ಸಾಂಬಾರೆಲ್ಲ ಉಕ್ಕಿ ಹೊರಗೆ ಬಂದು ಬಿಡ್ತದೆ. ಅದಕ್ಕೋಸ್ಕರ ಸ್ವಲ್ಪ ಓಪನ್ ಇಟ್ಟು ಲಿಡ್ ಕ್ಲೋಸ್ ಮಾಡಬೇಕು.
ಈಗ ಇದು ನೋಡಿ ಚೆನ್ನಾಗಿ ಕುದೀತಾ ಉಂಟು. ಈಗ ಇದಕ್ಕೆ ನಾವು ಒಂದು ಘಮ ಘಮವಾದ ಒಗ್ಗರಣೆ ಕೊಡುವ. ಇಲ್ಲಿ ನಾನೊಂದು 2 ಸ್ಪೂನ್ನಷ್ಟು ಎಣ್ಣೆ ತಗೊಂಡಿದ್ದೇನೆ. ಇದಕ್ಕೊಂದು ಸ್ವಲ್ಪ ಉದ್ದಿನಬೇಳೆ, ಅದು ಸ್ವಲ್ಪ ಕೆಂಪಾಗುವಾಗ ನಾನು 2 ಬೆಳ್ಳುಳ್ಳಿ ಮತ್ತು ಒಂದು ಮೆಣಸನ್ನು 3 ಪೀಸ್ ಮಾಡಿ ಹಾಕ್ಕೊಂಡಿದ್ದೇನೆ. ಈಗ ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಹಾಕ್ಕೊಂಡ್ರೆ ಒಗ್ಗರಣೆ ರೆಡಿ ಆಯಿತು. ಈಗ ಒಗ್ಗರಣೆಯನ್ನು ಸಾಂಬಾರಿಗೆ ಹಾಕ್ಕೊಳ್ಳುವ. ಈಗ ಒಗ್ಗರಣೆಯನ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸೌತೆಕಾಯಿ ಸಾಂಬಾರು ರೆಡಿ ಆಗ್ತದೆ. ಸಾಂಬಾರನ್ನು ತುಂಬ ತೆಳ್ಳಗೂ ಮಾಡಬಾರ್ದು, ತುಂಬ ಗಟ್ಟಿಯೂ ಮಾಡಬಾರ್ದು. ಹೆಸರು ಕಾಳು ಇರುವ ಕಾರಣ ಅದು ಬೇಗ ಸಾಂಬಾರು ಗಟ್ಟಿ ಆಗ್ತದೆ. ಫ್ರೆಂಡ್ಸ್, ನಮ್ಮ ಮಂಗಳೂರು ಸೌತೆಕಾಯಿ ಜೊತೆ ಮೊಳಕೆ ಸಾಂಬಾರು ತುಂಬ ಚೆಂದ ಉಂಟು. ಇವತ್ತು ನಾನು ಸಾಂಬಾರು ಜೊತೆ ಇಡ್ಲಿ ಮಾಡಿದ್ದೇನೆ. ಫ್ರೆಂಡ್ಸ್, ನಾನು ಮಾಡಿದ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ನೀವು ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.